ನಮಸ್ಕಾರ ಸ್ನೇಹಿತರೆ, ಈ ವರ್ಷ ಮಳೆ ಹೇಗೆ ಆರಂಭವಾಗಲಿದೆ ಮತ್ತು ಯಾವ ಯಾವ ಮಳೆಗಳು ಎಷ್ಟು ಪ್ರಮಾಣದಲ್ಲಿ ಸುರಿಯಲಿವೆ ಎಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಏಪ್ರಿಲ್ 13ರಿಂದ ಮಳೆ ಆರಂಭವಾಗಿದ್ದರೂ ಸಾಧಾರಣವಾಗಿ ಸಣ್ಣ ಪ್ರಮಾಣದಲ್ಲಿ ಮಳೆ ಒಂದೊಂದು ದಿನ ಬಿಟ್ಟು ಆರಂಭವಾಗುತ್ತದೆ. ಹಾಗೆ ಭರಣಿ ಮಳೆ ಏಪ್ರಿಲ್ 27ರಂದು ಆರಂಭವಾಗುತ್ತದೆ. ಈ ಮಳೆಯ ಸಾಧ್ಯತೆಗಳು ಸಾಮಾನ್ಯವಾಗಿರುತ್ತವೆ ಎಂದು ಮಾಹಿತಿಗಳು ಲಭ್ಯವಾಗುತ್ತಿವೆ. ಕೃತಿಕ ಮಳೆ ಮೇ 11ರಂದು ಆರಂಭವಾಗಲಿದೆ. ಈ ಮಳೆಯು ಸಾಕಷ್ಟು ಉತ್ತಮವಾಗಿ ಆಗಲಿದೆ ಎಂದು ಮಾಹಿತಿಗಳು ಲಭ್ಯವಾಗುತ್ತಿವೆ. ಮೇ 24ರಂದು ರೋಹಿಣಿ ಮಳೆ ಆರಂಭವಾಗುತ್ತದೆ. ಈ ಮಳೆ ಸಾಮಾನ್ಯವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಇದಾದ ನಂತರ ಮೃಗಶಿರ ಮಳೆಯು ಸಾಮಾನ್ಯವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಈ ಮಳೆ ಜೂನ್ 7ರಂದು ಆರಂಭವಾಗುತ್ತದೆ. ಜೂನ್ 21ರಂದು ಆದರಿ ಮಳೆ ಅಥವಾ ಆರಿದ್ರ ಮಳೆ ಆರಂಭವಾಗುತ್ತದೆ. ಈ ಮಳೆಯು ಸಾಮಾನ್ಯ ಸ್ಥಿತಿಯಲ್ಲಿ ಇರುತ್ತದೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಈ ಕೆಲವೊಂದು ಪ್ರಾಂತ್ಯಗಳಿಗೆ ಅನುಗುಣವಾಗಿ ಅಥವಾ ಪ್ರದೇಶಗಳಿಗೆ ಅನುಗುಣವಾಗಿ ಮಳೆಗಳ ಹೆಸರನ್ನು ಬದಲಾವಣೆಗಳನ್ನು ಮಾಡಿಕೊಂಡು ಕರೆಯುತ್ತಾರೆ. ಉದಾಹರಣೆಗೆ ಆದರಿ ಮಳೆ ಅಥವಾ ಆರಿದ್ರ ಮಳೆ, ಮಾಗಿ ಮಳೆ ಅಥವಾ ಮಗಿ ಮಳೆ, ಈ ಥರ ಒಂದಷ್ಟು ಹೆಸರುಗಳನ್ನು ಬದಲಾವಣೆ ಮಾಡಿಕೊಂಡು ಕರೆಯುತ್ತಾರೆ. ಇದು ಎಲ್ಲ ಪ್ರಾಂತ್ಯಗಳಲ್ಲೂ ಅಥವಾ ಎಲ್ಲ ಪ್ರದೇಶಗಳಿಗೆ ಅನುಗುಣವಾಗಿ ಕರೀತಾ ಹೋಗ್ತಾರೆ. ಜುಲೈ 5ರ ನಂತರ ಪುನರ್ವಸು ಮಳೆ ಆರಂಭವಾಗುತ್ತದೆ. ಈ ಮಳೆಯ ಸ್ಥಿತಿಗತಿ ಸಾಮಾನ್ಯವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಪುಷ್ಯ ಮಳೆ ಜೂನ್ 19ರ ನಂತರ ಆರಂಭವಾಗುತ್ತದೆ. ಈ ಮಳೆ ಸಾಕಷ್ಟು ಉತ್ತಮವಾಗಿರುತ್ತದೆ ಎಂದು ಮಾಹಿತಿಗಳು ಲಭ್ಯವಾಗುತ್ತಿವೆ. ಆಗಸ್ಟ್ ತಿಂಗಳ ಆರಂಭದಲ್ಲಿ ಆಶ್ಲೇಷ ಮಳೆ ಆರಂಭವಾಗುತ್ತದೆ. ಈ ಮಳೆಯ ಸ್ಥಿತಿಗತಿ ಸಾಮಾನ್ಯವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಆಗಸ್ಟ್ ತಿಂಗಳ 16ರ ನಂತರ ಮಗಿ ಮಳೆ ಅಥವಾ ಮಾಘ ಮಳೆ, ಈ ಮಳೆ ಆರಂಭವಾಗುತ್ತದೆ. ಈ ಮಳೆ ಉತ್ತಮವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಹುಬ್ಬ ಮಳೆ ಆಗಸ್ಟ್ ತಿಂಗಳ ಅಂತ್ಯದಲ್ಲಿ ಆರಂಭವಾಗುತ್ತದೆ. ಈ ಮಳೆ ಸಾಮಾನ್ಯ ಸ್ಥಿತಿಯಲ್ಲಿರುತ್ತದೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಉತ್ತರ ಮಳೆ 13/19/2024ರಂದು ಆರಂಭವಾಗುತ್ತದೆ. ಅಂದರೆ ಸೆಪ್ಟೆಂಬರ್ 13ನೇ ತಾರೀಕಿನಂದು ಆರಂಭವಾಗುತ್ತದೆ. ಈ ಮಳೆ ಸಾಮಾನ್ಯವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಸೆಪ್ಟೆಂಬರ್ 26ರ ನಂತರ ಆರಂಭವಾಗುವಂತಹ ಹಸ್ತ ಮಳೆ ಸಾಕಷ್ಟು ಉತ್ತಮ ಪ್ರಮಾಣದಲ್ಲಿ ಆಗಲಿದೆ ಎಂದು ಮಾಹಿತಿಗಳು ತಿಳಿದು ಬರುತ್ತಿವೆ. ಅಕ್ಟೋಬರ್ 10ರ ನಂತರ ಚಿತ್ತ ಮಳೆ ಆರಂಭವಾಗಲಿದೆ. ಈ ಮಳೆ ಸಾಕಷ್ಟು ಉತ್ತಮವಾಗಿ ಇರಲಿದೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಸ್ವಾತಿ ಮಳೆ ಅಕ್ಟೋಬರ್ 23ರ ನಂತರ ಆರಂಭವಾಗಲಿದೆ. ಈ ಮಳೆ ಸಾಮಾನ್ಯವಾಗಿರಲಿದೆ ಎಂದು ಹೇಳಲಾಗುತ್ತಿದೆ. ನವೆಂಬರ್ 6ರ ನಂತರ ವಿಶಾಖ ಮಳೆ ಆರಂಭವಾಗುತ್ತದೆ. ಈ ಮಳೆ ಸಾಮಾನ್ಯ ಸ್ಥಿತಿಯಲ್ಲಿ ಇರುವುದೆಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಇಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗಿರಬಹುದು, ಅದನ್ನು ಗಮನಿಸಿ. ಒಂದಷ್ಟು ಮಳೆಗಳು ಉತ್ತಮ ಸ್ಥಿತಿಯಲ್ಲಿ ಆಗುತ್ತವೆ ಎಂದು ಮಾಹಿತಿಗಳು ಲಭ್ಯವಾಗುತ್ತಿವೆ. ಅದರ ಹೊರತಾಗಿ ಸಾಕಷ್ಟು ಮಳೆಗಳು ಸಾಮಾನ್ಯ ಸ್ಥಿತಿಯಲ್ಲಿರುತ್ತವೆ ಎಂದು ಹೇಳಿದ್ದಾರೆ. ಈ ಎಲ್ಲವನ್ನು ಸಹ ಕಾಯ್ದು ನೋಡಬೇಕು. ಇನ್ನೇನು ಕೆಲವೇ ದಿನಗಳ ನಂತರ ಇದೆಲ್ಲ ತಿಳಿತಾ ಹೋಗುತ್ತದೆ.